Audio Jungle. Audio Jungle.
ನಿಜವಾದ ಪತ್ರಕರ್ತರು ಅಂದರೆ ಹೀಗಿರಬೇಕು. ಪತ್ರಕರ್ತರು ಮೊದಲು ಯಾವುದೇ ಪಕ್ಷದ ಪರವಾಗಿ ಇರಬಾರದು. ಪತ್ರಕರ್ತರು ಹಣ ಆಮಿಷಗಳಿಗೆ ಬಲಿಯಾಗಬಾರದು. ಪತ್ರಕರ್ತರು ಪಕ್ಷಾತೀತವಾಗಿ ವರದಿ ಮಾಡಬೇಕು. ಪತ್ರಕರ್ತರು ಯಾವುದೇ ನಾಯಕರ ಮುಲಾಜಿಗೆ ಒಳಗಾಗಬಾರದು. ಪತ್ರಕರ್ತರು ಮೊದಲು ರಾಜಕೀಯ ಮಾಡಬಾರದು. ಪತ್ರಕರ್ತರಲ್ಲಿ ಕರ್ತವ್ಯ ನಿಷ್ಠೆ ಇರಬೇಕು.
ನಲವತ್ತು ಪರ್ಸೆಂಟ್ ಆರೋಪದಲ್ಲಿ ಲೋಕಾಯುಕ್ತ ಕ್ಲೀನ್ ಚಿಟ್, ಅಧಿಕ ಮೊತ್ತದ ಟೋಲ್ ಗೇಟ್ ಬಳಕೆ ಸರ್ಕಾರದ ಷಡ್ಯಂತ್ರ ಅಂತ ಆರ್. ಅಶೋಕ್ ವಾಗ್ವಾದ. ಕಮಿಷನ್ ಆರೋಪದಡಿ ಸಾಕ್ಷಿನೇ ಇಲ್ಲ, ಸರ್ಕಾರ ಕ್ಷಮೆ ಕೇಳಲಿ ಅಂತ ಬಿಜೆಪಿ ಪಟ್ಟು, ಕಾಂಗ್ರೆಸ್ ಕಿಡಿ. ತಾರಕಕ್ಕೇರಿದ C M ಐವತ್ತು ಕೋಟಿ ಆಫರ್ ಕದನ, ತಾಕತ್ತಿದ್ರೆ ಇ ಡಿ ತನಿಖೆ ಮಾಡಿಸ್ಲಿ ಅಂತ ಅಶೋಕ್ ಸವಾಲ್. ವಕ್ಫ್ ಹೋರಾಟ, ಬಿಜೆಪಿ ಬಣ ಕಿತ್ತಾಟ, ಖಾಕಿ ತಡೆ. ಬಿಪಿಎಲ್ ಕಾರ್ಡ್ಗೂ ಬಿತ್ತು ಕತ್ತರಿ, ಇದು ಆರನೇ ಗ್ಯಾರಂಟಿ ಅಂತ ಬಿಜೆಪಿ, ತೆರಿಗೆ ಕಟ್ಟೋರ್ಗೂ ಕೊಡ್ಬೇಕಾ ಅಂತ C M ಪ್ರಶ್ನೆ.